Hi friends, welcome back to my YouTube channel. ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಮ್ಮನ ಗುಡ್ಡ ಅಂತ, ಚೌಡೇಶ್ವರಿ ದೇವಸ್ಥಾನ.
ಚೌಡಮ್ಮಲ್ಲ, ಕುಕ್ಕಡೇಶ್ವರಿ.
ಕುಕ್ಕಡೇಶ್ವರಿ, ಕುಕ್ಕಡೇಶ್ವರಿ ದೇವಸ್ಥಾನ. ನಾವು ಸುಮಾರು ಸತಿ ಬಂದಿದ್ದೀವಿ. ವಿಡಿಯೋದಲ್ಲಿ ಕೇಳಿಸ್ತಾ ಇತ್ತ ಏನೋ ಗೊತ್ತಿಲ್ಲ.
Hi friends.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ? 5 ಕಿಲೋಮೀಟ್ರ್ ಆಯ್ತಾ? ಹೊಸಳ್ಳಿ. ಹೋಗರಿ.
ಮಂಗಣ್ಣ ಬರ್ತಾವ ಇಂಥವ್ರು ಶುಭ ಕಲ್ ಝೂಮ್ ವಿಡಿಯೋ ಮಾಡ್ತಾ.
ಎಲ್ಲೆಲ್ಲಿಂದ ಬರ್ತಾರಲ್ಲ ಈ ಊರಿಗೆ.
ಬೇರೆ ಕಂಟ್ರೀಸ್ ಇಂದ ಎಲ್ಲ ಬರ್ತಾರೆ.
ಮಂಗಳವಾರ, ಶುಕ್ರವಾರ, ಭಾನುವಾರ. ಭಾನುವಾರ ಆಗಿದ್ರೆ ಒಂದು ಕೋಳಿ ಪಾಳಿ ತಗೊಂಬಂದು ಮಾಡ್ಕೊಂಡು.
ನಾವು ಬರ್ತೀವಿ ಅಂತ ಅಲ್ಲಿ ಊರಿಗೆ ಹೋಗ್ಬೇಕಾಗಿತ್ತು, ಹೋಗಿಲ್ಲ. ಅದಕ್ಕೆ ಹೋಗೋದು ಹೋಗೋಣ ಅಂತ ಬಂದ್ವಿ. ಇವತ್ತು ಮಂಗಳವಾರ
ಬರ್ಬೋದಿತ್ತು.
ಇನ್ನೇ ಬರೋಣ. ಸರಿ, ನಿಧಾನಕ್ಕೂ ನಿಧಾನಕ್ಕೂ ನಿಧಾನಕ್ಕೂ.
ಮಂಗಣ್ಣ ನೋಡು, ಮಂಗಣ್ಣ. ನಾವಿಲ್ಲಿ ಅರ್ಕೆ ಕಟ್ಟಿದ್ವಲ್ಲ, ಹುಡುಕ್ರಿ ನೋಡೋಣ ಈ ಸತಿ ನೀವಿಬ್ರು ಅವನ್ನ.
ಹರಿ ಮೇಲ್ ಕಟ್ಟಿದ್ದ, ಟಾಪ್ ಮೇಲೆ.
ಅದು ಅರಕೆ ಎಲ್ಲ ನಮ್ಮ
ಈ ಕಡೆ ಹೋಗೋಣ, ಆ ಕಡೆ ಹೋಗೋಣ.
ಏ, ಹಿಂಗೆ ನಡಿ, ಮತ್ತೆ ಆ ಕಡೆ ಹೋಗ್ತಿ. ಹಿಂಗೆ ನಡಿ ಸ್ಟ್ರೈಟು.
ಏ ಕೋಲ್ತಂದ್ರೆ.
ಬಾಗಿ ಯಾಕೆ ಮೊಬೈಲ್?
ಈ ದೇವಿ ನೆಲೆಸಿರೋದು ಚನ್ನಗಿರಿ ತಾಲೂಕು ಜೋಳದಾಳ್ ಅನ್ನೋ ಗ್ರಾಮದಲ್ಲಿ. ಅಮ್ಮನ ಗುಡ್ಡ ಅಂತಲೂ ಕರೀತಾರೆ ಈ ಸ್ಥಳನ. ಇದು ದೇವಿ ಹೆಸರು ಬಂದು ಕುಕ್ಕಡೇಶ್ವರಿ ಅಂತ. ಇದು ಕಾಡಿನ ಮಧ್ಯದಲ್ಲಿರುವಂಥ ದೇವಿ. ಇದು ಕಾಡು ತುಂಬ ದೊಡ್ಡ ಕಾಡು. ಈ ಕಾಡಿನ ಮಧ್ಯದಲ್ಲಿ ಈ ಅಮ್ಮ ನೆಲೆಸಿರೋದು. ಇದು ತುಂಬ ಪವರ್ಫುಲ್ ದೇವಿ ಅನ್ಬೋದು. ನಂಬಿರೋ ಭಕ್ತರಿಗೆ ಯಾವತ್ತೂ ಕೈ ಬಿಡಲ್ಲ. ಮತ್ತು ಇಲ್ಲಿನ ವಿಶೇಷತೆ ಏನು ಅಂದರೆ, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿಗೆ ಪೂಜೆ ನಡೆಯುತ್ತೆ. ತುಂಬ ಜನ ಭಕ್ತಾದಿಗಳು ಬರ್ತಾರೆ. ಮತ್ತು ಹರಕೆ ಏನಾದರೂ ಇದ್ದರೆ ಇಲ್ಲ ಈಡೇರಿಸ್ತಾರೆ. ಕುರಿ ಕೋಳಿಯನ್ನು ನೈವೇದ್ಯ ಕೊಡ್ತಾರೆ. ಮತ್ತು ಮೊಸರು ಬುತ್ತಿ ನೈವೇದ್ಯ ಕೊಡ್ತಾರೆ. ಮತ್ತು ಇನ್ನೂ ವಿಶೇಷತೆ ಏನು ಅಂದರೆ, ಇಲ್ಲಿ ಮದುವೆನೂ ಮಾಡ್ತಾರೆ. ಒಟ್ಟಿನಲ್ಲಿ ನಿಜ ಹೇಳಬೇಕು ಅಂದರೆ, ಆ ದೇವಿ ನಂಬಿದವ್ರಿಗೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದಂತೂ ಸತ್ಯ. ಇದು ನನಗೂ ಈ ವಿಷಯದಲ್ಲಿ ನನಗೂ ಸತ್ಯ ಆಗಿದೆ. ನಾನು ಯಾವಾಗಲೂ ನಮ್ಮ ಊರಿಗೆ ಬಂದಾಗೆಲ್ಲ ನಾನು ಈ ದೇವಸ್ಥಾನಕ್ಕೆ ಬಂದೇ ಹೋಗೋದು.
ಆಯ್ ಮಾಡು, ಆಯ್ ಮಾಡು. ಒಂದು ಪ್ಲೈನ್ ಕಿಸ್ ಕೊಡು ಅಜ್ಜಿಗೊಂದು ಉಪ್ಪ ಕೊಡು. ಇಲ್ಲಿ ನೋಡಮ್ಮು, ಇಲ್ಲಿ ನೋಡು. ಆ ಇಲ್ಲಿ ನೋಡಿ, ಅಲ್ಲಿ ನೋಡಿ ಫ್ರೆಂಡ್ಸ್, ಇವಳು ಅಲ್ಲಿ ನೋಡಿ. ಅಲ್ಲಿ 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 ಝೂಮ್ ಅಲ್ಲ ಅಲ್ಲ, ನಮ್ಮ ಅಲ್ತ ಸಿ ಎನ್ ಈ ಎನ್ ಈ ಎನ್ ಅಮ್ಮು.
ಹಿಂಗೆ ಹಿಂಗೆ ಹಿಂಗನ್ನು. ಆನೆ ಏ ಫೋ ವೀಡಿಯೋ ತೆಗಿ.
ವಿಡಿಯೋನು ಮಾಡ್ತಾ ಇದ್ದೀನಿ.
ಆನೆ ಮೇಲೊಂದಂಬಾರಿ. ಮೇಲೆ ಮೇಲೆ ಕೈನಾ? ಹಾ, ಹಂಗೆ. ಹಾ, ಹಿಂಗೆ ಎರಡು ಕೈ ಹಿಂಗೆ. ಆನೆ ಮೇಲೊಂದಂಬಾರಿ. ಬರ್ರಿ.
ನೋಡಿ, ಈ ಪ್ರಕೃತಿ ನೋಡೋದಕ್ಕೆ ಏನೋ ಒಂಥರ ಖುಷಿ, ಚೆನ್ನಾಗಿರುತ್ತಲ್ವ? ಗಿಡ ಮರಗಳು, ಸುತ್ತಮುತ್ತ ಕಾಡು, ಕಾಡು ಮಧ್ಯದಲ್ಲಿ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರೆ ಮನಸ್ಸಿಗೆ ಎಷ್ಟು ಸಮಾಧಾನ ಅನಿಸುತ್ತೆ ಅಲ್ವಾ? ಅದಕ್ಕೆ ನಾವು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.